Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ?
ಇದೇ ನೋಡಿ ಹುಳ.
ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ.
ಹಾ.
ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಏನಪ್ಪ ಅಂದ್ರೆ ನಮ್ಮ ರಿಲೇಷನ್ ಮನೆಗೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ಫುಲ್ ಎಲ್ಲ ಹೊಲ ಐತಿ ನೋಡಿ. ಇದು ಬಂದು ಏನಪ್ಪ ಅಂತಂದ್ರೆ ಗೋಧಿ.
ತೆಗಿತಿದ್ಯಾ? ತೆಗಿ ಬಿಸಿ.
ಇವೆಲ್ಲ ಚಿಕ್ಕು ಗಿಡ, ಫುಲ್ ಕಾಯಿಗ್ಯಾವು ನೋಡಿ. ಅವು ಏನ?
ಯಾವ?
ಅವು ಮುಂದಿನ.
ಯಾವ ಮುಂದಿನ?
ಇದು.
ಚಿಕ್ಕಕಾಯಿ.
ಅಲ್ಲ, ಅವು ಕಬ್ಬ ಏನದು?
ಏನು ಸಜ್ಜಿ ಮೇವು.
ಸಜ್ಜಿ ಮೇವು.
ಸಿಟಿ ಚಲೋ.
ಎಲ್ಲಾನು ಚಲೋ. ಎಲ್ಲಾನು.
ತಿನ್ನಾಕ ವ್ಯಾಸ್ರ ಇಲ್ಲಿ ಹಲೋ.
ಹ್ಮ್.
ಇದನ್ನೆಲ್ಲ ನೋಡ್ತಾನ ಮಾರ್ನಿಂಗ್ ಯೂಟ್ಯೂಬ್.
ಕರ್ನೆ.
ಏನು?
ಏನಂತ? ಇಲ್ಲಿ ನಮ್ಮ ಮನೆಯವರು ಚಿಕ್ಕುಗಾಯಿನ ಹತ್ತು ಹರ್ಯಾಕತ್ತಿದ್ರು ಚಿಕ್ಕು ಗಿಡನ. ಯಾಕಂತಂದ್ರೆ ಒಂದು ಸ್ವಲ್ಪ ಒಯ್ಬೇಕು ಅನ್ನೋದಿತ್ತು ಊರಿಗೆ. ನಮ್ಮ ಅತ್ತೆಯವರು ಬಂದಿದ್ದರು, ಅವ್ರಿಗೂ ಸ್ವಲ್ಪ ಕೊಟ್ಟು ನಾವೊಂದು ಸ್ವಲ್ಪ ತೊಗೊಂಬರ್ಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕಗ್ಗನಕಾಯಿನ ಹರಿದು ಕೇರಿ ಕೊಡಾಕತ್ತಿದ್ರು. ಆ ಕಡೆ ಮುಂದೆ ಕಗ್ಗಕಾಯಿನ ಒಗ್ಯಾಕತ್ತಿದ್ರು, ಯಾಕಂದ್ರೆ ಕೈಯಾಗ ಕೊಟ್ರೆ ಅದು ಹಾಲು ಇದು ಆಗುತ್ತಂತ ಅವ್ರ ಸೈಡ್ ಮುಂದೆ ಒಗ್ಯಾಕತ್ತಿದ್ರು. ನಾನು ಈ ಕಡೆ ಹಂಗನ ವಿಡಿಯೋ ಮಾಡ್ಕೋತ ನಿಂತಿದ್ದೆ. ನೋಡಿ ಎಷ್ಟು ಗಿಡ ಅದಾವೆ, ಇಲ್ಲಾಂದ್ರೆ ಒಂದು ಇಪ್ಪತ್ತು ಗಿಡ ಆಗ್ಬೋದು ಚಿಕ್ಕುಕಾಯಿ ಗಿಡ. ಒಂದೊಂದು ಗಿಡ ಮಸ್ತ್ ಅಂದ್ರೆ ಮಸ್ತ್ ಇದ್ವು. ಅಲ್ಲಿ ನನ್ನ ಮಗನಿಗೆ ಒಂದು ಕಾಯಿ ಬಿತ್ತದ ಬೀಳನ್ ತೊಗೋಕತ್ತಿದ್ದ, ಅದು ಹಾಲು ಹತ್ತದಪ್ಪ ಬ್ಯಾಡ ನಾನು ಬಿಟ್ಟವ. ನೋಡಿ ಎಷ್ಟು ಚಿಕ್ಕುಕಾಯಿ ಗಿಡ ಅಂದ್ರೆ ಮಸ್ತ್ ಅಂದ್ರೆ ಏನೋ ಅನ್ರಿ, ಹೊಲ ಅಂದ್ರೆ ಲೈಫೇ ಬೇರೆ. ನೋಡಿ ಹಾಲು ಯಾವ ಥರ ಸ್ವಲ್ಪ ಹಣ್ಣಾಗಿತ್ತದು, ಎಷ್ಟು ದೊಡ್ಡದೈತೆ ನೋಡ್ರಿ ಅದು. ಹಂಗನೇ ಇಲ್ಲಿ ಆ ಕಡೆ ಸೈಡಿಗೆಲ್ಲ ವಡ್ಡಿಗೆ ಚಿಕ್ಕಕಾಯಿ ಗಿಡನ ಹಾಕ್ಯಾರ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ನನ್ನ ಮಗ ಆಗ ಒಂದು ಚಿಕ್ಕಕಾಯಿ ಕೊಟ್ಟಿದ್ನ, ಆಟ ಆಡಕತ್ತಿದ್ನ ಅಥರ್ವ. ಅಲ್ಲಿ ಗೋಧಿ, ಆಮೇಲೆ ಸಜ್ಜಿ ಮೇವು, ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಹಚ್ಕೊಂಡಿದ್ರು. ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಿದ್ವಿ ಹೊಲದಾಗ. ಅಲ್ಲೆಲ್ಲ ಹಸು ಹಸು ಕರ, ಆಮೇಲೆ ಕಬ್ಬ ಎಲ್ಲ. ಇದೊಂದು ಇದೊಂದು ಪಟ್ಟಿ ಎಲ್ಲ, ಇನ್ನೂ ಒಂದು ಮ್ಯಾಲೊಂದು ಪಟ್ಟಿ ಇತ್ತು. ಫುಲ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇತ್ತು ಹೊಲ. ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಪಾಪ ಅವರೆಲ್ಲ ಮನೆಗೆ ಹೋದವ್ರಿಗೆ ಎಷ್ಟು ಚಂದ ಟ್ರೀಟ್ ಮಾಡಿದರು. ನಮ್ಗೆ ಅವ್ರ ಅಂಟಿ ಆಗಬೇಕು.
ಎಲ್ಲರೂ ಚಲೋ ಇದ್ರು ಪಾಪ ಅವ್ರ ಮನೆಯೊಳಗೆ. ಒಂದು ದಿನ ಅಲ್ಲೇ ಸ್ಟೇ ಆದ್ವಿ. ಊಟ ಅದು ಮಾಡಿಸಿ ಬರುವಾಗ ಅಯ್ಯರಿ ಮಾಡಿ ಅಲ್ಲಿ ಏನೇನು ಬೆಳೆದಿತ್ತು ಅದನ್ನೆಲ್ಲನೂ ಕೊಟ್ಟು ಕಳಿಸಿದ್ರು ಪಾಪ ಅವರು. ಇಲ್ಲಿ ನೋಡಿ, ಇದಿಷ್ಟೆಲ್ಲ ಗೋಧಿ ಬಂದಿತ್ತು. ಅವ್ರ ಮನೆ ನೋಡಿ, ಇಲ್ಲಿ ಕೋಳಿ ಮನೆ ಮಾತ್ರ ಹೊಲದಾಗಿದ್ರೂ ಮನೆ ಮಾತ್ರ ಭಾರಿ ಅಂದ್ರೆ ಭಾರಿ ಕಟ್ಸಿದ್ರು. ಮುಂದೆ ಇಲ್ಲಿ ಛಾವಣಿ ಹುಡುಗರಿಗೆ ಆಟ ಆಡೋಕೆ. ನಮ್ಮ Atharva ಅಂತೂ ಎಷ್ಟು ಖುಷಿಯಾಗಿದ್ದ.
So hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಕೊಲ್ಲಾಪುರಕ್ಕೆ ಬಂದ್ವಿ. ಕೊಲ್ಲಾಪುರಕ್ಕೆ ಬರೋಣ ನಾವು ಎರಡು ವಾರ ಆಯಿತು ಮನೆ ಆಗಿದ್ದಿದ್ದಿಲ್ಲ. ಫುಲ್ ಮೆಸ್ಸಿ ಅಂದ್ರೆ ಫುಲ್ ಮೆಸ್ಸಿ ಆಗಿತ್ತು ಮನೆ ಎಲ್ಲ. ಸೊ ಹಾಗಾಗಿ ಎಲ್ಲನೂ ಪಾತ್ರೆ ತೊಳ್ಕೊಂಡೆ, ಗ್ಯಾಸ್ ಒರೆಸ್ಕೊಂಡೆ, ಫರ್ಶಿ ತೊಳ್ಕೊಂಡೆ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಒಂದು ಗಂಟೆಗೆ ಬಂದೇವಿ, ಇವಾಗ ನಾಲ್ಕೂವರೆ ಪೌಣೆ ಐದು ಗಂಟೆ ಆಗೈತಿ. ಇನ್ನೂ ತನ ಆದರೂ ಕೆಲಸ ಮುಗ್ದಿಲ್ಲ. ಬಟ್ಟೆ ಒಂದು ಬಾಕಿ ಅದಾವು, ಅವೇನು ಒಗಿಬೇಕಂದ ನಮ್ಮ ಮನೆಯವ್ರು ಹೊರಗೆ ಹೋಗಿ ಬರ್ತೀನಿ ಅಂತಂದ್ರೆ, ಅಂದರೆ ಇಲ್ಲಿದು ಮನೆ ಬಿಡು ಅನ್ನತ್ತಾರ. ಸೊ ಹಾಗಾಗಿ ಬಾಡ್ಗೆ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗ್ಯಾರ. ಮತ್ತು ಏನಪ್ಪ ಅಂತಂದ್ರೆ ಇವಾಗೆಲ್ಲನೂ ಶಿಫ್ಟ್ ಮಾಡಬೇಕಾಗುತ್ತೆ, ಎಲ್ಲ ಪ್ಯಾಕಿಂಗ್ ಮಾಡಬೇಕು ಮಾಡಬೇಕು ಬಟ್ಟೆ ಅದೆಲ್ಲ ತೊಳೆದು ಹಾಕಿ ಪ್ಯಾಕ್ ಮಾಡಬೇಕು. ನೋಡೋಣ, ಮನೆ ಸಿಗ್ತೈತಿ. ಸಿಕ್ ಸಿಕ್ತಂದ್ರೆ ಪ್ಯಾಕಿಂಗ್ ಶುರು ಮಾಡಬೇಕು. ಸಿ ಹುಡುಕ್ಯಾಡಬೇಕು. ಇವಾಗ ಅವ್ರು ಬಿಡು ಅಂದಾರ, ಇವಾಗ ಡಿಲೇ ಮಾಡೋಕ್ಕಾಗಲ್ಲ, ಮಾಡೇಬೇಕು. ಬನ್ನಿ. ಎಷ್ಟಂದ್ರೆ ಭಾಳ ಅಂದ್ರೆ ಭಾಳ ಮಿಸ್ ಇತ್ತು. ನಾನು ಬರೋಣನೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ನನಗೆ ಪುರ್ಸೊತ್ತಿದ್ದಿದ್ದಿಲ್ಲ. ಆ ಪರಿ ಹೆವಿ ಅಂದ್ರೆ ಅಷ್ಟು ಕೆಲಸ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಕಾಣಿಸಲ್ಲ ಅನ್ಸುತ್ತೆ, ಇರ್ಬೋದು ಕಾಣಿಸಲ್ಲ, ಬ್ಯಾಕ್ಗ್ರೌಂಡ್ ಇದ್ರೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಗ್ಯಾಸ್ ಎಲ್ಲ ಒರೆಸ್ಕೊಂಡಿನಿ. ಇಲ್ಲೆಲ್ಲ ಒಂಥರ ಸ್ಟಿಕ್ಕರ್ ಸ್ಟಿಕ್ಕರ್ ಆಗಿತ್ತು. ಸೊ ಅದನ್ನೆಲ್ಲನೂ ಒರೆಸ್ಕೊಂಡಿನಿ. ಆದರೂ ಅದು ನೋಡಿ, ಇಷ್ಟೆಲ್ಲ ಮಾಡಿ ತೊಳ್ಕೊಂಡೆ. ಬರೋಣ ಒಂದು ನಿಮಿಷನೂ ನನಗೆ ಪುರ್ಸೊತ್ತಿರಲಿಲ್ಲ. ಅಷ್ಟೊಂದು ಅಷ್ಟು ಮೆಸ್ಸಿ ಆಗಿತ್ತು ಮನೆ. ಎರಡು ವಾರ ನಾನು ಇದ್ದಿದ್ದಿಲ್ಲ, ನಮ್ಮ ಮನೆಯವರು ಇದ್ದಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಹೊಲಸಾಗ್ಬಿಟ್ಟಿತ್ತು. ನೋಡಿ, ಇಷ್ಟೆಲ್ಲನೂ ಭಾಂಡೆ ತೊಳ್ಕೊಂಡೀನಿ. ಇವನ್ನ ಇವಾಗ ನೀರು ಸೋದ್ಸಾಕಂತ ಇಟ್ಟೀನಿ. ನೀರು ಹೋಗೋಣ, ಅವನ್ನೆಲ್ಲ ಮತ್ತೆ ಶಿಫ್ಟ್ ಮಾಡಬೇಕು. ಇನ್ನು ಕೆಲಸ ಐತಿ, ನೈಟ್ ಅಡುಗೆ ಮಾಡಬೇಕು. ಏನು ಮಾಡ್ತೀನಿ ಅದು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಅಲ್ಲಿಗೆ ಬರುವಾಗ ಸ್ವಲ್ಪ ಹನ್ನೊಂದು ಗಂಟೆ ಆಯಿತು, ಹೀಗಾಗಿ ಲೇಟ್ ಆಯಿತು. ಲೇಟಾಗಿ ಕೆಲಸನೂ ಲೇಟ್ ಆಯಿತು. ಸಿಕ್ಕಾಪಟ್ಟೆ ಇರಿಬಿ ಅಂದರೆ ಸಿಕ್ಕಾಪಟ್ಟೆ ಇರಿಬಿ ಆಗಿತ್ತು. ಅವೆಲ್ಲ ಕ್ಲೀನಾಗಿ ತೆಗೆದು ಜೋಡಿಸ್ಕೊಂಡು ಮಾಡೋಷ್ಟರಲ್ಲಿ ಸಾಕಪ್ಪ ಸಾಕಾಯಿತು. ಬಟ್ಟೆ ಅದಾವು ಒಂದು ಇದ್ರಾಗ ಒಂದು ಸ್ವಲ್ಪ ಬಟ್ಟೆ ಬೆಳಗ್ಗೆ ಒಗಿಲಾರ್ದ ಬಟ್ಟೆ ಅದಾವು, ಅವಿಷ್ಟು ತೆಗೆದು ಕೇರಿ ನೆನೆ ಹಾಕೀನಿ. ಅವಿಷ್ಟು ಬಟ್ಟೆ ಒಕ್ಕೋಬೇಕು. ಇನ್ನು ಭಾಳ ಮೆಸ್ಸಿ ಅಂದ್ರೆ ಭಾಳ ಮೆಸ್ಸಿ ಐತಿ ಮನೆ, ಏನು ಮಾಡೋಕ್ಕಾಗಲ್ಲ.
ಇನ್ನೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು, ಮಾಡ್ಕೋತೀನಿ. ಮಾಡ್ಕೊಂಡ್ಮೇಲೆ ಸಿಗ್ತೀನಿ. ಬರುವಾಗ ಸ್ವಲ್ಪ ಕಾಯಿಪಲ್ಲೆ ತೊಗೊಂಬಂದಿದ್ವಿ. ಮೊನ್ನೆ ನಾನು ತೋರಿಸಿದ್ನಲ್ಲ ಹೊಲ, ಹೊಲದೊಳಗೆ ಒಂದು ಸ್ವಲ್ಪ ಕಾಯಿಪಲ್ಲೆ ಕೊಟ್ಟಿದ್ರು ಅವರು. ನೋಡಿ, ಬದ್ನಿಕಾಯಿ ಕೊಟ್ಟಾರ. ಮಸ್ತ್ ಅಂದ್ರೆ ಮಸ್ತ್ ಅದ ಬದ್ನಿಕಾಯಿ. ಎಣ್ಗಾಯಿ ಅಥವಾ ಫುಲ್ ಮುಳ್ಗಾಯಿ ಅದಾವು, ಮುಳಗಾಯಿ ಅದಾವ. ಮಸ್ತ್ ಅಂದ್ರೆ ಮಸ್ತ್ ಅದಾವ ಬದ್ನಿಕಾಯಿ ಬದ್ನಿಕಾಯಿ ಮತ್ತು ಇಷ್ಟು ಟೊಮೆಟೊ ಕೊಟ್ಟಿದ್ರು, ಇನ್ನೂ ಕೊಡಾಕತ್ತಿದ್ರು. ನಮ್ಗೆ ಅಲ್ಲಿ ತರಾಕ ಎರಡು ಹುಡುಗರು ಗಾಡಿ ಮೇಲೆ ಬಂದ್ವಲ್ಲ, ಹಾಗಾಗಿ ಸ್ವಲ್ಪನೇ ತೊಗೊಂಬಂದ್ವಿ. ಇಲ್ಲಿ ಟೊಮೆಟೊ, ಇಷ್ಟು ಟೊಮೆಟೊ ಕೊಟ್ರ, ಇಷ್ಟು ಬದ್ನಿಕಾಯಿ ಕೊಟ್ರ, ಮತ್ತು ಚಿಕ್ಕುಕಾಯಿ ಕೊಟ್ಟಿದ್ರು. ನಮ್ಮ ಮನೆಯವರು ಎಲ್ಲಿಟ್ರ ಹುಡುಕ್ತೀನಿ ತಡ್ರಿ ಒಂದು ಸ್ವಲ್ಪ ನಿಮಿಷ, ಅದನ್ನು ತೋರಿಸ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಚಿಕ್ಕುಕಾಯಿ ಕೊಟ್ಟಿದ್ರು. ಒಂದಿಲ್ಲ ಅಂದ್ರೆ ಒಂದು ಮೂರ್ಲಿಂದ ನಾಲ್ಕು ಕೆ ಜಿ ಆಗ್ತಿದ್ವು ಅನ್ಸುತ್ತೆ. ಅಂದ್ರೆ ಭಾಳ ಅಂದ್ರೆ ಭಾಳ ಬಹಳ ಕೊಟ್ಟು ನಾವು ತೊಗೊಂಡು ಹೋಗಿ ಅನ್ನಕತ್ತಿದ್ರು. ನಮ್ಗೆ ತರಕ್ಕೆ ಅನುಕೂಲ ಇರಲಿಲ್ಲ, ಹಾಗಾಗಿ ಇಷ್ಟೇ ತೊಗೊಂಬಂದ್ವಿ. ಒಂದೊಂದು ಕಾಯಿ ತಿಂದ್ರೆ ಬೆಲ್ಲ ತಿಂದಂಗಿದ್ದು, ಅಷ್ಟು ಮಸ್ತ್ ಅಂದ್ರೆ ಅಷ್ಟು ಮಸ್ತ್ ಇದ್ದು ಕಾಯಿ, ಭಾರಿ ಇತ್ತು. ಪಾಪ ಅವ್ರು ಹೊಲ್ದಾಗ ಏನೇನು ಬೆಳಿತಾರೆ ಎಲ್ಲನೂ ಕೊಟ್ಟು ಕಳಿಸಿದ್ರು. Thank you so much. ಯಾವ ವಿಡಿಯೋ ಈ ವಿಡಿಯೋ ಅವ್ರು ನೋಡಕತ್ತಿದ್ರೆ thanks so much. ಇಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ಕಾಯಿ ಇಷ್ಟು ದೊಡ್ಡ ಇತ್ತು, ಇನ್ನೂ ದೊಡ್ಡನೂ ಇತ್ತು. ನಾವು ಸ್ವಲ್ಪ ಕಗ್ಗಿದ್ರ ಮೇಲೆ ಹರ್ಕೊಂಬಂದ್ವಿ, ಯಾಕಂದ್ರೆ ಗಾಡಿ ಮೇಲೆ ಬರೋ ಹೊತ್ನ್ಯಾಗ ಹಣ್ಣು ಹರ್ಕೊಂಡು ಫುಲ್ ಎಲ್ಲ ಒಡೆದು ಒಂಥರ ಆಗ್ಬಿಡ್ತಾವೆ. ಇಷ್ಟೆಲ್ಲ ತೆಗೆದು ಕ್ಲೀನ್ ಮಾಡೋಷ್ಟ್ರಲ್ಲಿ ಸಾಕಪ್ಪ ಸಾಕಾಯಿತು. ಇವನ್ನ ಹಣ್ಣಿಗಿಡಬೇಕು. ಹಾಗೆಯೇ ಸಂಜೆನೇ ಅಡ್ಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ. ಅಲ್ಲಿ ಸ್ಯಾಟರ್ಡಕ್ಕೊಮ್ಮೆ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಆಂಜನೇಯ ಟೆಂಪಲ್ ಐತೆ, ಅಲ್ಲಿ ಸ್ಯಾಟರ್ಡಕ್ಕೊಮ್ಮೆ ಊಟ ಕೊಡ್ತಾರಂತ, ಅನ್ನ ಪ್ರಸಾದ ಇರುತ್ತಂತ. ನಮ್ಮ ಮನೆಯವರು ಅಲ್ಲೇ ಹೋಗಿ ಊಟ ಮಾಡ್ಕೊಂಬರೋನು, ಅಡುಗೆ ಮಾಡಬೇಡ ಅಂದ್ರೆ. ಹಾಗಾಗಿ ನಾನು ಅಡ್ಗೆನ ಮಾಡೋಕೆ ಹೋಗಲಿಲ್ಲ, ಅಲ್ಲೇ ಹೋದ್ರಾಯಿತು ಅಂದ್ಕೊಂಡೆ. ಯಾಕಂದ್ರೆ ನನಗೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಬರೋಣ ಗಾಡಿ ಮೇಲೆ ಬಂದು ಜರ್ನಿ ಮಾಡಿ ಮನೆ ಕೆಲಸ ಮಾಡೋದ್ರಾಗೆ ಸಾಕಾಗಿತ್ತು. ಅದಕ್ಕೆ ಅಡ್ಗೆದೇನು ತೋರಿಸಿಲ್ಲ. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. Okay, bye.